ಹಾ, ಮಾತಾಡ್.
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಮ್ಮೊಂದಿಗೆ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂತಹ ವಿವಿಧ ತಾಲೂಕಿನ ಪದಾಧಿಕಾರಿಗಳು ಹಾಗೂ ಸೈನಿಕರು ಕೂಡ ನಮ್ಮ ಜೊತೆಗಿದ್ದಾರೆ ಮತ್ತು ಮಹಿಳಾ ಘಟಕ ಕೂಡ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ಮಹಿಳಾ ಘಟಕ ಕೂಡ ನಮ್ಮ ಜೊತೆ ಇದೆ. ಇಂದು ನಾವು ಗಾಂಧಿಗಂಜ್ ಪೊಲೀಸ್ ಠಾಣೆಗೆ, ಗಾಂಧಿಗಂಜ್ ಪೊಲೀಸ್ ಠಾಣೆ ಬೀದರ್, ಈ ಠಾಣೆಗೆ ನಾವು ಬಂದಿರುವ ಉದ್ದೇಶ, ದಿನಾಂಕ 10/7/2025ರಂದು ಇಲ್ಲಿ ಒಂದು ಟ್ರಾಫಿಕ್ ಸರ್ಕಲ್ ಅವರ ವಾಹನ ನಿಂತಿತ್ತು, 4 ಚಕ್ರದ ವಾಹನ. ಅದಕ್ಕೆ ನಾವು ಪಬ್ಲಿಕ್ ಆಗಿ ಏನಂತಂದ್ರೆ ಕೇಳಬೇಕಾದಂಥ ವಿಷಯ ನಮಗೆಂದ್ರೆ ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗ ಅದರ ಇನ್ಸೂರೆನ್ಸ್ ಮುಗಿದೋಗಿಂದ ನಮಗೆ ಕಂಡು ಬಂದಿತ್ತು. ಅದನ್ನು ಡೌಟ್ ಕ್ಲಿಯರ್ ಮಾಡ್ಕೋಬೇಕಂತಂದು ನಾವು ಅವ್ರಿಗೆ ಕೇಳಿದ್ದೀವಿ. ಕೇಳಿದಕ್ಕೆ ಒಂದು ದೊಡ್ಡ ವಿಷಯ ಮಾಡಿ ಇಲ್ಲಿರ್ತಕ್ಕಂಥ ಏನು ರಾಮಪ್ಪ ಸವಳಗಿ ಸರ್ ಬಂದಿದ್ದರು, ಅವರು CPI ಮಹಿಳಾ ಘಟಕ, ಮಹಿಳಾ ಪೊಲೀಸ್ ಠಾಣೆಯ CPI ಅವರು ಬಂದಿದ್ದರು. ಆ ಕಾರಿನಲ್ಲಿ, ಆ ಜೀಪಿನಲ್ಲಿ. ನಾವು ಕೇಳಿದಿಷ್ಟೇ ಸರ್, ನಾವು ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗ ತಮ್ಮ ವಾಹನದ ವಿಮೆ 2011ರಿಂದ ಮುಗಿದೋಗಿ ಕಾಣಿಸ್ತಾ ಇದೆ. ಈ ರೀತಿ ಆಯಿತು ಅಂತ ಇದ್ದಾಗ ಯಾರಿಗೊಂದು ಆಕ್ಸಿಡೆಂಟ್ ಆಗಲಿ ಅಥವಾ ಅದರ ಕುಂತಂಥ ಅಧಿಕಾರಿಗಳಿಗಾಗಲಿ ಯಾರಿಗೇ ಆಗಲಿ ಒಬ್ಬರಿಗೆ ಒಂದು ಏನೋ ಒಂದು ಅನಾಹುತಗಳು ಸಂಭವಿಸಿದಾಗ ಆಗ ಸ್ವಲ್ಪ ಸಮಸ್ಯೆ ಆಗ್ತದ. ತಮ್ಮ ಹತ್ರ ಏನಾರ ಇದ್ರೆ ತೋರಿಸಿ ಸರ್ ಅಂತಂದಾಗ ಅವರು ಒಂದು ಬೇರೆ ಹಾಳೆ, ಇನ್ಸೂರೆನ್ಸ್ ಇರಲಿಲ್ಲ, ಅದು ನಾವು ಲೈವ್ ಮಾಡಿದ್ದೇವೆ, ಎಲ್ಲರೂ ನೋಡಿರ್ಬೋದು. ಅದಕ್ಕೆ ಮತ್ತೆ ನಾನು ರಿಪೀಟ್ ನಿನ್ನೆ ನಮ್ಮ ಮತ್ತೆ ರಿಪೀಟ್ ಮಾಡಿದೆ ನಾನು. ಅಲ್ಲಿ ಆಗಿಂದಷ್ಟೇ ನಾವು ವಿಮೆ ಕೇಳಿದ್ದಕ್ಕೆ ರಾಮಪ್ಪ ಸಾವಳಗಿ CPI sir ಮತ್ತು ಅವ್ರ ವಾಹನ ಚಾಲಕ ಅವರೇನಂತಂದರೆ ಸಾರ್ವಜನಿಕರೊಂದಿಗೆ ಸೌಜನ್ಯದಿಂದ ನಡ್ಕೊಂಬೋದು ಮರೆತು ತಾವೊಂದು ಅಧಿಕಾರಿ ತಮ್ಮ ಅಂತದೇನಂತಂದ್ರೆ ಅವರು ಅವ್ರ ಗಮನದಲ್ಲಿ ಇಟ್ಟುಕೊಂಡು ಮಾತಾಡಬೇಕಾಗಿತ್ತು. ಅವರು ಏನೋ ಲೆಕ್ಕಿಸದೆ ನೀನು RTನ ಅವರ ಇವರು ಅಂತಂದ್ರೆ ಮಾತಾಡಿ ನಮಗೆ ಏನಂತಂದ್ರೆ ಅವರು ದೌರ್ಜನ್ಯ ಮಾಡಿದ್ದಾರೆ, ಗುಂಡಾವರ್ತನೆ. ನೀವು ಕೇಳೋರು ಏನಂತಂದ್ರೆ ನೀವ್ಯಾರು, ನೀವು ಅನಾಗರಿಕರು ಸರ ಮಾತಾಡ್ತಾ ಇದ್ರಿ ಅಂತ ನಮಗೆ ಅವತ್ತು ಅವಮಾನ ಮಾಡಿದ್ರು ಅವರೇ. ಅದು ಆಗಿದ ನಂತರ 2 ದಿವಸ ಬಿಟ್ಟು ನಮ್ಮಲ್ಲಿ FIR ಮಾಡಿಸ್ತಾರೆ. ನಾವು ಕೇಳಿದೇನಂತಂದ್ರೆ ಅಲ್ಲಿ ಇನ್ಸೂರೆನ್ಸ್ ಕೇಳಿದಕ್ಕೆ ನಮ್ಮ ಮೇಲೆ ಅಂತಾರೆ CPI Ramappa Savalagi sir ಏನಂತಂದ್ರೆ FIR ಮಾಡಿಸ್ತಾರೆ. ಇಲ್ಲಿ ದೂರು ಕೊಟ್ಟಾಗ ಇಲ್ಲಿ ಇರ್ತಕ್ಕಂಥ ಇಲ್ಲಿರ್ತಕ್ಕಂತಹ PSI ಅವರು ಅದನ್ನು ಪರಿಶೀಲನೆ ಮಾಡಿ ನಾವು ಮಾಡಿದಂಥ ಲೈವ್ ಮತ್ತು ವಿಡಿಯೋ ಎಲ್ಲ ವೈರಲ್ ಆಗಿದೆ. ನಾವು ಲೈವ್ ಮಾಡಿದಾಗ ಅದನ್ನು ಸರಿಯಾಗಿ ನೋಡಿಕೊಂಡು ಅಥವಾ ನಮಗೆ ಕರೆದು ವಿಚಾರಣೆ ಮಾಡಿ ನಂತರ ಏನಂತಾರೆ ಅವ್ರು FIR ಮಾಡಬೇಕಾಗಿತ್ತು. ಆ ರೀತಿ ಇಲ್ಲಿರ್ತಕ್ಕಂಥ PSI ಅವರು ಮಾಡಿಲ್ಲ. ಅವರು ಸುಳ್ಳು FIR ಅಂತಾರೆ ನಮ್ಮೆಲ್ಲ ಮಾಡಿದ್ದಾರೆ. ಹಾಗಾಗಿ ಅಂದ್ರೆ ಸುಳ್ಳು ಏನಂತಂದ್ರೆ ಅವರು ಹೋಗಿನ ವಿಡಿಯೋ ನಾವು ಆವತ್ತಿಂದ ಏನು ಹೇಳ್ತಾ ಇದ್ದೇವೆ, ಅವತ್ತಿಂದ ನಮ್ಮ ಪ್ರಾಪರ್ಟಿ ಪೇಜ್ ಮಾಡಿದ ವಿಡಿಯೋ ಅದು ನೋಡ್ರಿ ನೀವು. ಅಲ್ಲಿ ಏನು ನಮಗೊಂದು ಇನ್ಸೂರೆನ್ಸ್ ಕಾಪಿ ಅದ ನೋಡಟ್ಟಿ ಬಾ ಅಂತ ನಾವು ದೂರಿದ್ದವರಿಗೆ ಕರೆಸಬೇಕು. ನಮಗದು ಕೂಡ ಕೈದಾಗ ಕೊಡ್ತಾ ಇಲ್ಲ. ಈ ರೀತಿ ಹಿಂಗೆ ಆಟ ಮಾಡಿನ ಗತ್ಲೆ ಏನಂತಾರೆ ನಮಗೆ ಆಟ ಮಾಡಿಸಿನವ್ರವ್ರೆ ನಾವು ನೋಡ್ತೇವೆ ಕುಡಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೊಟ್ಟಿಲ್ಲ. ಇಲ್ಲ ಲೈವ್ದಲ್ಲಿ ತೋರಿಸ್ತೇವೆ ಅಂದ್ರೆ ಕೊಟ್ಟಿಲ್ಲ. ಆದ್ರೆ ಅವ್ರೇನಂತ ಹೇಳ್ತಾರ, ನಾವೇನಂತಂದ್ರೆ ಇವ್ರಿಗೆ ಇನ್ಸೂರೆನ್ಸ್ ಕಾಪಿ ತೋರಿಸಿದ್ರು ಕೂಡ ಏನಂತಂದ್ರೆ ಅವರು ನೋಡ್ಲಕ್ ರೆಡಿ ಇಲ್ಲ. ನಾವು ತೋರಿಸ್ಲತ್ರ ಕೂಡ ಅವರು ಅದು ನೋಡಿಲ್ಲ, ನಮ್ಗೆ ಇಲಾಖೆಗೆ ಅಂದ್ರೆ ಕೆಟ್ಟ ಹೆಸರು ತಂದ್ರ ಅಂತಂದು ಹೇಳೇನಂತಾರೆ ನಮ್ಮ ವಿರೋಧ ಏನಂತಾರೆ ಇವರು ಸುಳ್ಳು. ಮತ್ತೆ ಇನ್ನೂ ಒಂದು ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದೇವಂತಂದು ಕೂಡ ಅದು ಕೂಡ ಅಂತಾರೆ ಸುಳ್ಳು ಏನಂತಾರೆ ಇವರು ಮೆನ್ಷನ್ ಮಾಡಿ FIR ಮಾಡಿದಾರ. ಹಾಗಾಗಿ ಏನಂತಂದ್ರ ಇಂಥ ಒಂದು ಅಧಿಕಾರಿ ಏನಂತಾರೆ ಏನು ವಿಚಾರಣೆ ಮಾಡದೆ, ಕಾನೂನು ನಿಯಮಾನುಸಾರ ಪರಿಶೀಲನೆ ಮಾಡದೆ ಏನು ಕಾನೂನು ಉಲ್ಲಂಘನೆ ಮಾಡಿ ಇವರು FIR ಮಾಡಿದಾರಲ್ಲ, ಹಾಗಾಗಿ ಏನಂತಂದ್ರೆ ಇವರಿಗೆ ನಾವು ನಾಗರಿಕ ಸನ್ಮಾನ ಏನಂತಂದ್ರೆ ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಅವರು ಅವತ್ತು ಹೇಳಿದ್ದವ್ರು ಅವರೇ, ನೀವು ಅನಾಗರಿಕರಿದ್ದೆ ಅಂತಂದು ಹೇಳಿದವರು ಅವರೇ. ಹಾಗಾಗಿ ಏನಂತಾರೆ ಇವತ್ತು ನಾವು ನಾಗರಿಕ ಆಗಿ ಏನಂತಂದ್ರೆ ಅವರಿಗೆ ಸನ್ಮಾನ ಮಾಡಕ್ಕೆ ಬಂದಿದ್ದೇವೆ. ಒಂದ್ ವೇಳೆ PSI ಇದ್ದರು ಅಂತಂದ್ರೆ ನಾವು ಅವರಿಗೆ ಸನ್ಮಾನ ಮಾಡಿ ಬರ್ತೇವೆ, ಒಂದು ಶಾಲು ಮತ್ತೆ ಹೂವಿನ ಸರ ಹಾಕಿ ಅಂದ್ರೆ ಬರ್ತೇವೆ ಅಂತಂದು ಹೇಳಿ ಇದು ಮಾಡ್ತೇವೆ. ನೋಡೋಣ, ಹೋಗಾರ ಬರ್ರಿ.
ಇಲ್ಲ ಇಲ್ಲ, ಅವ್ರು ನಿಂದ್ರಿ, ನಾವು ನಿಂದ್ರ ನಾನು ಒಂದು 10 ನಿಮಿಷ ನಿಂದ್ರ ನನ್ನ ಸರ್ಕಲ್ ನಿಂದ್ರ ನೀವು.
ಸರ್ಕಲ್ ಅವ್ರು ನಿಂತಿದ್ದಾರೆ
ನಿಂದ್ರ ಅಂದ್ರೆ ಒಂದು 10 ನಿಮಿಷ ನಿಂದ್ರ ಅಂದ್ರೆ ನಿಂದ್ರ.
ಈ ಕಡೆ ಸೈಡಿಗೆ ಬರ್ರಿ.
ಕ್ಯಾಮ್ರಾನಾಗ ಯಾರು ಅರ
ಸರ್ಕಲ್ ಅವ್ರು ಸರ್ ಏನಂತಾರೆ ಇವರಿಗೆ ಒಂದು 10 ನಿಮಿಷ ನಿಂದ್ರ ಅಂದಾರಂತ. ಸ್ವಲ್ಪ ಈ ಕಡೆ ಯಾರಿಗೂ ಅಡಚಣೆ ಮಾಡ್ಲಾರ್ದಕ್ಕೆ ಎಲ್ಲರೂ ಒಂದ್ ಸೈಡಿಗೆ ನಿಂದ್ರ,
ಅಲ್ಲಿ ಮಾತಾಡೋವೆಲ್ಲ ಕೇಳಿ ಬರ್ತದೆ. ಬರ್ತವೆ.
ಅಲ್ಲಿ ಒಳಗೆ ಮಾತಾಡಿದ್ದಿಲ್ಲ ಬಂದದ.
ಓಪನ್ ಮಾಡಿರಿ,
ಒಂದ್ ಸೈಡಿಗೆ ಬರ್ರಿ. ಯಾರಿಗೂ ಏನಂತಾರೆ ಇವ್ರಿಗೆ ಏನಂತಾರೆ ಅಡಚಣೆ ಮಾಡಕ್ ಹೋಗ್ಬೇಡ್ರಿ.
ಟಚ್ ಮಾಡ್ತಾರೆ.
ಎಲ್ಲರೂ ಈ ಕಡೆ ಬರ್ರಿ, ಈ ಕಡೆ ಒಳಗ್ ನಿಂದ್ರ.
ಒಂದ್ ಸೈಡ್ ನಿಂತಾರ ಹಾದಿಗೆ ಯಾರು.
<laughs> ಮಾತಾಡ್ರಿ ಮತ್ತೆ.
ಲೈವ್ ಅದ, ಇದು ಟಚ್ ಮಾಡಿ ಮಾತಾಡ್ಬೇಕು.
ಹಾಂ, ಓಪನ್ ಇಕ್ಕರು ಮಾತಾಡಿ ಕೇಳ್ಬರ್ತದೆ.
ಗಾಂಧಿಗಂಜ್ ಠಾಣೆಯ ವೃತ್ತ ನಿರೀಕ್ಷಕರು ಆಗಿರ್ತಕ್ಕಂಥ ಆನಂದರಾವ್ ಸರ್ ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ, ಒಂದು 10 ನಿಮಿಷ ತಡ್ಕೊಳ್ಳಿ, ನಾನು ಮಾತಾಡ್ತೀನಿ ಅಂತ ಹೇಳಿ ಹೇಳಿದಕ್ಕಾಗಿ ನಾವು ಈ ಕಡೆ ಕಾಯ್ತಾ ಇದ್ದೀವಿ. ಮಾನ್ಯ ಸೋಮೇಶ್ವರ್ PSI ಅವರು ದಕ್ಷ ಅಧಿಕಾರಿ. ಯಾರೇ ಸಾರ್ವಜನಿಕರು ಬಂದ ತಕ್ಷಣ ಇವರು FIR ದಾಖಲೆ ಮಾಡ್ತಕ್ಕಂಥ ಒಬ್ಬ ಒಳ್ಳೆ ಅಧಿಕಾರಿ. ಹಾಗಾಗಿ ಅವರನ್ನು ನಾವು ಸನ್ಮಾನ ಮಾಡ್ಬೇಕಂತ ಹೇಳಿ ಇವತ್ತು ಬಂದೀವಿ. ನೋಡೋಣ, ಸರ್ಕಲ್ ಸರ್ ಒಂದು 10 ನಿಮಿಷ ವೇಟ್ ಮಾಡ್ರಿ ಅಂತಂದಾರ. ನೋಡೋಣ, ಬಂದ ತಕ್ಷಣ ಅವ್ರಿಗೆ ಒಂದು ಶಾಲು, ಒಂದು ಹೂವಿನಾರ ಜೊತೆ ದಕ್ಷ ಅಧಿಕಾರಿ ಇವರು, ಒಳ್ಳೆ ಅಧಿಕಾರಿ ಅಂತ ಹೇಳಿ ನಾವು ಸನ್ಮಾನ ಮಾಡೋಣ. ಯಾಕಂತಂದ್ರೆ ಠಾಣಾದಲ್ಲಿ ಯಾರೇ ಬಡವರು ಬರ್ತಿಲ್ಕಿ ಒಂದು ದೂರು ತಮ್ಮ ಸಮಸ್ಯೆಯನ್ನು ತಗೊಂಡು ಬರ್ತಿಲ್ಕಿ ಈ ಠಾಣೆದಲ್ಲಿ
ಡಿಪಾರ್ಟ್ಮೆಂಟ್ ಆಗಲಿ ಮತ್ತೊಂದು ಡಿಪಾರ್ಟ್ಮೆಂಟ್ ಆಗಲಿ ಸರ್ಕಾರಿ ನೌಕರರು ಏನಂತಂದ್ರೆ ಇವರಿಗೆ ಫೋನ್ ಮುಖಾಂತರ ಹೇಳಿದ್ರೆ ಇವ್ರು ಏನಂತಂದ್ರೆ FIR ಮಾಡಿಸ್ತಾರೆ, ಮತ್ತೆ ದೂರು ಕೊಡ್ತಿಗೆ ತಡ ಅವಾಗಿದ್ದ ಅವಾಗೆ ಎಲ್ಲರೂ
ಲೈವ್ಗಳೆಲ್ಲ ಚಾಲು ಇರಲ್ಲ, ಲೈವ್ಗಳೆಲ್ಲ ಚಾಲು ಇರಲ್ಲ.
ಸರ್ ಸರ್ ಬಾಲ್ಭದ್ರ ಸರ್
ಅವಾಗಿದ್ದ ಅವಾಗೆ ಏನಂತಂದ್ರೆ ಇವ್ರು FIR ಮಾಡ್ತಾರೆ. ಕಡೆಗೆ ಸಾರ್ವಜನಿಕರು ಕೊಟ್ಟಾಗ ಆಗಿದಾಗೆ FIR ಮಾಡಲ್ಲ ಇವ್ರು.
ಆಚೆಗೆ ಹೋಗ್ರಿ.
ಅಂದ್ರೆ ಅವ್ರಿಗೊಂದು ನ್ಯಾಯ, ಅವರಿಗೊಂದು ಕಾನೂನು, ನಮಗೊಂದು ಕಾನೂನು ಇವ್ರು ಮಾಡ್ತಾ ಇರೋದು.
ನನ್ನ ಫೋನ್ ಒಬ್ರು ಹಿಡ್ಕೊರಪ್ಪ,
ಹಾಗಾಗಿ ಏನಂತಾರೆ ನಾವು ಇವರಿಗೆ ಒಂದು ಸನ್ಮಾನ ಮಾಡಕ್ಕೆ ಬಂದಿದ್ದೇವೆ ಅಂತ ಹೇಳ್ತಾ ಇದ್ದೀವಿ.
ಹುಡುಗಿ ಹಾಕೋದ. ಈ ಫೋನ್ ಚಾಲು ನಡು,
ಎಲ್ಲರೂ ಸರ್
ಹಾಂ ಹಾಂ, ಈ ಗಾಡಿ ತಿರ್ಸ್ಕೊರಿ ನೋಡ್ರಿ,
ಇದು ಚಾಲು ನಡು. ಇರ್ಲಿ ಬಿಟ್ಟು, ಇರ್ಲಿ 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 ಬಿಟ್ಟು.
ಅವ್ರ ಮೇಲೆ ಪೊಲೀಸ್ ಬರ್ದಿಲ್ಲ, ಅವ್ರ ಕರ್ತವ್ಯಕ್ಕೆ ಯಾರು ಅಡ್ಡಿಪಡಿಸ್ಲಕ್ ಹೋಗ್ಬೇಡ್ರಿ, ಸೈಡೇ ನಿಂತು ಬಿಡ್ರಿ,
ಯಾರಿಗೇನು ಉಲ್ಟಾ ಮಾತಾಡ್ಬೇಡ, ಸುಮ್ಮನೆ
ನಿಮ್ಮ ಲೈವ್
ಯಾರು ಮಾತಾಡಕ್ ಹೋಗ್ಬೇಡ್ರಿ.
ನಿಂದಿರ್ಬೇಕು.
ಚಾಲು ಮಾಡಿ,
ನಾವು ಮಾತಾಡ್ತೇವೆ.
ನಾನು ಗೌರವ ಸರ್ ಇಬ್ಬರಿಗೆ ಬಿಟ್ಟು ಬೇರೆ ಯಾರು ಮಾತಾಡಕ್ ಹೋಗ್ಬೇಡ್ರಿ.
ಲೈವ್ ಚಾಲು ಮಾಡಿ ಮಾಡಿ ಆಚೆಗೆ ಹೋಗ್ರಿ, ಹಿಂದೆ ಹೋಗ್ರಿ ನೀವು, ಆ ಕಡೆ ಹೋಗ್ರಿ.
ಹಿಂದೆ
ಒಂದು 2-3 ತಿಂಗಳ ಹಿಂದ್ಗಡೆ ಆಗಿರ್ತಕ್ಕಂಥ ಘಟನೆ ಇದೇ ಒಂದು ಠಾಣೆಯಲ್ಲಿ
ಇಲ್ಲ ಇದೇ ಜಾಗ.
ವಾಹನ ಸಂಖ್ಯೆ K 38 G 0329 ಅಂತಕ್ಕಂಥ ವಾಹನ ಪೊಲೀಸರಿಗೆ ಇಲಾಖೆಗೆ ಸಂಬಂಧಪಟ್ಟಂಥ ವಾಹನ. ನಾವು ಯಾವುದೋ ಒಂದು ಕೆಲಸಕ್ಕಾಗಿ ಇಲ್ಲಿ ಬಂದಾಗ ಆ ವಾಹನ ನಮಗೆ ಕಾಣ್ತು. ನಮಗೇನು ಅನುಮಾನ ಬಂದು ಆ ವಾಹನ ಸಂಖ್ಯೆಯನ್ನು ಸರ್ಚ್ ಮಾಡಿ ನೋಡಿದಾಗ 2011ರಲ್ಲಿ ಮುಗ್ದಿದ್ದು ಅಂತ ತೋರಿಸ್ತೇನೋ, ಅದು ಯಾಪ್ ಸರಿ ಹೇಳ್ತಾ ಇದೇನೋ ಅಥವಾ ಸುಳ್ಳು ಹೇಳ್ತಾ ಇದೇನೋ ಗೊತ್ತಿಲ್ಲ, ನೋಡೋಣ, ಕ್ಲಾರಿಫೈ ಮಾಡೋಣ ಅಂಥೇಳಿ ಅಲ್ಲಿರ್ತಕ್ಕಂಥ ವಾಹನ ಚಾಲಕರನ್ನು ನಾವು ಕೇಳಿದ್ವಿ. ಸರಿ, ಈ ವಾಹನದ ಯಾಕೋ ವಿಮೆ ಇಲ್ಲಲ್ಲ, ಇದೇನಾ, ಇದ್ರ ತೋರಿಸಿ ಅಂತೇಳಿ ನಾವು ಇಷ್ಟೇ ಕೇಳಿದ್ದು. ಲೈವಲ್ಲಿ ಕೂಡ ಇದೆ, ಇಡೀ ರಾಜ್ಯ ನೋಡಿದೆ. ನಾವು ಯಾವುದೇ ಅವ್ರ ಜೊತೆ ಏಕವಚನದಲ್ಲಾಗಲಿ ಅಥವಾ ಇನ್ನೊಂದಾಗಲಿ ಅವ್ರ ಜೊತೆ ನಾವು ಯಾವುದೇ ರೀತಿ ಮಾತಾಡಿಲ್ಲ. ಆದರೂ ಕೂಡ ಅವತ್ತಿನ ದಿವಸ ನಾವು ಅವ್ರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದೇವೆ ಅಂಥೇಳಿ ನಮ್ಮ ಮೇಲೆ FIR ಮಾಡಿರ್ತಾರೆ. ಅದಕ್ಕಾಗಿ ಯಾರೇ ಸಾರ್ವಜನಿಕರು ಬಂದ ತಕ್ಷಣ
ಒಬ್ಬರು ಭೀ ಬಂದ್ ಮಾಡಬೇಡ್ರ, ಬಂದ್ ಮಾಡಬೇಡ್ರಿ.
ಸರ್ ಏನಿಲ್ಲ ಸರ್, ಈಗ ಸನ್ಮಾನ ಮಾಡೋಣ ಅಂತ ಬಂದಿತ್ತು PSI sir.
PSI sir.
ಅದಕ್ಕೆ ಇದ್ದರೆ ಅಷ್ಟೇ ಒಂದು ಅವಕಾಶ ಕೊಡಿ ಸರ್, 2 ನಿಮಿಷ, ಒಂದು 2 ನಿಮಿಷ ಅವಕಾಶ ಕೊಡಿ ಸರ್.
ಏ ಎಡೆ ಮಾಡಪ್ಪ. ಹಾಂ, ಅವ್ರಿಗೆ ಸನ್ಮಾನ ಮಾಡ್ತಪ್ಪ, ಆ ಥರ ಎಲ್ಲ ಮಾಡ್ತಾರೆ.
ಒಂದು ಒಳ್ಳೆ ಸರ್, ಯಾರೇ ಸಾರ್ವಜನಿಕರು ಬಂದಾಗ ನಿಮ್ಮ ಠಾಣೆಗೆ ದೂರ ತಗೊಂಡು ಬರ್ತಿಲ್ಕೆ 2 ನಿಮಿಷದಾಗ FIR ಮಾಡ್ತಾರಲ್ಲ ಸರ್ ಅವರು, ಒಳ್ಳೆ ಅಧಿಕಾರಿ ಅವರು, ದಕ್ಷ ಅಧಿಕಾರಿ ಅಂತ ಅವ್ರಿಗೆ ನಾವು ಸನ್ಮಾನ ಮಾಡೋಣ
ಹಾಂ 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 ಹಾಂ, ಅವ್ರಿಗೆ ಸನ್ಮಾನ ಮಾಡೋ ಅವಶ್ಯಕತೆ ಇಲ್ಲ. ಗೊತ್ತಾಯ್ತಾ?
ಅಂದ್ರೆ ಇದು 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 ಅದಕ್ಕೆ ಬಂದೀವಿ
ಮಾಡ್ಬಾರ್ದು. ಏನು ಕೆಲಸ ಐತೆ, ಯಾಕೆ ಬಂದಿರಪ್ಪ ಹೇಳ?
ಇಲ್ಲ, ಅದೇ ಸರ್, ಸನ್ಮಾನ ಮಾಡಿ ಹೋಗ್ಲಕ್ಕೆ
ಸರ್, ಮತ್ತೇನಿಲ್ಲ, ಅದಕ್ಕೆ ಬಂದೀವಿ ಸರ್.
ಹಾಂ, ಅವ್ರಿಗೆ ಸನ್ಮಾನ ಮಾಡೋ ಅವಶ್ಯಕತೆ ಇಲ್ರಿ.
ಬಂದಿದೆ ಸರ್ ಅಷ್ಟೇ ಸರ್, ಮತ್ತೆ ಬೇರೆ
ನಿಮ್ಮ ಕೆಲಸ ನೀವು ಮಾಡ್ರಿ, ಅವ್ರ ಕೆಲಸ ಅವ್ರು ಮಾಡಿದಾರೆ.
ಇಲ್ಲ ಸರ್. ಒಳ್ಳೆ ಅಧಿಕಾರಿ ಅಂತಂದ್ರೆ ನಾವು ಆಲ್ರೆಡಿ ನಮ್ಮ ಉಪಾಧ್ಯಕ್ಷರಿಗೆ DSP
ಏ ಬಿಡಪ್ಪ, ಏ
ಮಾಡ್ಬೇಕಲ್ಲ ಸರ್
sir
ಹಾಲಪ್ಪ,
ಇದು.
sir
ಏ ಹಾಲಪ್ಪ,
ಇಲ್ಲ ಮಾಡಬ್ಯಾಡ್ದು ಅಂದ್ರೆ
CPI ಸರ್ರಿಗೆ ನಾವು ಗಮನ
ಬೇಡ ಬೇಡ ಬರ್ರಿ ಬರ್ರಿ ಬರ್ರಿ, ನೀವು ಒಳ ಬರ್ರಿ.
ತಪ್ಪಾಯ್ತದೇನೋ ಅಂತ ನಮಗೆ ಅನಿಸ್ತದೆ. ಇಲ್ಲ ಬರ್ತೀವಿ ಸರ್, ಇಲ್ಲ ಅಂತಿಲ್ಲ.
ನೀವು ಯಾರಪ್ಪ?
ನಮ್ಮ
ಎಲ್ಲ ನಮ್ಮರೇ
ಹಾಂ,
ನಂಬರ್ ಸರ್, ಚಾನಲ್ದವ್ರು.
ಚಾನಲ್
ಯಾರ ಚಾನಲ್ ಅದು?
ಸಮ್ಯಕ್ ಸರ್ ನಮ್ಮದೇ ಅದ ಪೇಪರ್
ನಿಮ್ಮ ಚಾನಲ್ ಅದು?
ಹೌದು ಸರ್.
ಅದ ಸರ್, ಪೇಪರ್ ಕನ್ನಡ ನ್ಯೂಸ್ ನಮ್ಮದೇ.
ನಿಮ್ಮ ಚಾನಲ್, ನಿಮ್ಮ KRS channel.
ನಮ್ದು ಅನ್ಬಾರ್ದು.
ಇಲ್ಲ KRS ಅಲ್ಲ ಸರ್, ಅದು ಪ್ರೈವೇಟ್ ಅದ ಸರ್, ಅವ್ರದ್ದೇ ಒಂದು ಪತ್ರಿಕೆ.
ಹಾಂ, ನೀ ಯಾಕೆ ಬಂದಿರಪ್ಪ ಇಲ್ಲಿ? ನಿನಗೆ ಯಾರು ಕರೆದಾರ?
ಬರ್ತಾರೆ ಸರ್ ಸಾರ್ವಜನಿಕರ ಸಮಸ್ಯೆ ಇದು ಮಾಡ್ಲಿಕ್ಕೆ, ಯಾಕೆ ಹಂಗೇನು ಬರಬಾರ್ದು ಅಂತೇಳಿ ಏನದ ಸರ್.
ಸಮಸ್ಯೆ ನೀ ಯಾಕೆ ಬಂದಪ್ಪ?
ಕಾಲ್ ಮಾಡಿದಾರೆ ಸರ್, ಬಂದಿದ್ದೇವೆ. ಸುದ್ದಿ ಚಾನಲ್ದವ್ರು ಬರ್ತಾರ ಸರ್, ನಾವೇ ಕರೆದೀವಿ, ಬಂದಾರ ಅವರು.
ಏನಂತ ಕಾಲ್ ಮಾಡಿದ? ಏನು ಸನ್ಮಾನ ಏನು ಬೇಡ ತೋರಿ. ಹಾಂ, ಸನ್ಮಾನ ಏನು ಬೇಡ ತೋರಿ, ಹೋಗ್ರಿ. ನೀವು ಸನ್ಮಾನ ಏನು ಬೇಡ ಅವಶ್ಯಕತೆ ಇಲ್ಲ.
ಅದೇ ತಪ್ಪಾಗ್ತದೇನೋ ನಾವು ಮಾಡಬಾರ್ದು ಅಂದ್ರೆ
ಬೇಡ ಬೇಡ, ಆ ಥರ ಏನು ಮಾಡ್ಬೇಡ, ಆ ಥರ ಏನು ವಿಚಾರ.
ಎಲ್ಲ ಕಡೆ ರಾಜ್ಯ ತುಂಬ ಮಾಡ್ಲಿದ್ದೇವೆ ಸರ್ ನಾವು.
ಇಲ್ಲ, ಒಳ್ಳೆ ಕೆಲಸ ಮಾಡಿದವ್ರಿಗೆ ಸನ್ಮಾನ ಮಾಡಬೇಕಲ್ಲ ಸರ್, ನಾವು ನಾಗರಿಕರಾಗಿ.
ನಾವೇನು ಬೀದರ್ದಾಗ ಫಸ್ಟ್ ಟೈಮ್
ಆಯ್ತು ಆಯ್ತು ಆಯ್ತು, ಏನು ಸನ್ಮಾನ ಬೇಡಪ್ಪ.
ಹಾಂ
ಕೇಳು, ಇನ್ವೆಸ್ಟಿಗೇಷನ್ ಮಾಡಿದಾರ, ಅದೇನದು ಕೋರ್ಟ್ನಾಗ ಆಗ್ತದೆ.
ಅದು ಆಗಲಿ ಸರ್,
ಇಲ್ಲ, ಅದು ಆದ್ರೆ
ಅದು ಆಯ್ತು ಸರ್ ಕೋರ್ಟ್ನಾಗ.
ಅದಕ್ಕೆ ಸರ್ ಅದು ನಾವು ತಪ್ಪು ಮಾಡ್ಯಾರ ಅಂತ ನಾವು ಹೇಳ್ತಾ ಇಲ್ಲ. ಬರ್ತಿಲ್ಕೆ ಏನೋ ಆ್ಯಕ್ಷನ್ ತೊಗೊಂಡು FIR ಮಾಡ್ಯಾರಲ್ಲ, ಅದಕ್ಕೂ ಒಳ್ಳೆ ಅಧಿಕಾರಿ ಅಂತ ನಾವು ಮತ್ತೇನಿಲ್ಲ ಸರ್, ಅದ್ರ ವಿರುದ್ಧ ನಾವೇನಿಲ್ಲ ಸರ್ ನಮ್ಮ ಮನಸ್ಸಿನಲ್ಲಿ.
ಅವ್ರ ಮುಂದೆ ಇದ್ದಂಥ ಅವ್ರ ಮುಂದೆ ಲೈವ್ ಅದ ಸರ್, ವಿಡಿಯೋ ಅದ, ನೋಡ್ಕೊಂಡು ಸ್ವಲ್ಪ ಜನ ವಿಚಾರ ಮಾಡ್ಕೊಂಡು ಮಾಡ್ತಿದ್ರು ಅಂದ್ರೆ ನಮಗೇನು ಅಷ್ಟು ಇದು ಆಯ್ತಿದ್ದಿಲ್ಲ. ಸತ್ಯ.